Hi friend, welcome to my channel housewife Usha. ನೋಡಿ ಫ್ರೆಂಡ್, ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಒಬ್ಬ ಟೈಲರ್ ಫ್ರೆಂಡ್ಸ್, ಟೈಲರು ಬಟ್ಟೆ ಹೊಲಿಯೋದಕ್ಕೆ ಅಂಗಡಿಗೆ ಹೋಗ್ತಾ ಇರ್ತಾನೆ. ಅಲ್ಲಿ ಕೋಟ ನೋಟೊಂದು ದಾರಿಯಲ್ಲಿ ಬಿದ್ದೋಗಿರುತ್ತೆ. ಆವಾಗ 2000 ರೂಪಾಯಿ ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡು, ಅಯ್ಯೋ ಲಕ್ಷ್ಮಿ ಯಾವುದೋ ಸಿಕ್ತಲ್ಲಪ್ಪ, ಏನು ಇವತ್ತು ಬಂದಿದ ತಕ್ಷಣ ರೋಡಲ್ಲಿ ಬಿದ್ದೋಗಿದೆ ಲಕ್ಷ್ಮಿ ಅಂತೇಳ್ಬಿಟ್ಟು ಜೋಬಲ್ಲಿ ಇಟ್ಕೊಂಡು ಅಂಗಡಿಗೆ ಬರ್ತಾನೆ. ಬಂದಾಗ ಒಬ್ಬರು ಬಟ್ಟೆ ಕಟ್ಟಿರ್ತಾರೆ ಹೊಲಿಯೋದಕ್ಕೆ. ಆವಾಗ ಬರ್ತಾನೆ, ಆಯಮ್ಮ ಬರ್ತಾಳೆ, ಬಂದು ದುಡ್ಡು ಕೊಟ್ಬಿಟ್ಟು ಬಟ್ಟೆ ಎತ್ಕೊಂಡು ಹೋಗ್ತಾಳೆ. ಆವಾಗ ಚಿಲ್ಲರೆ ಇರೋದಿಲ್ಲ. ಆವಾಗ ಈ 2000 ರೂಪಾಯಿ ನೋಟು ಆಯಮ್ಮನ ಕೊಡ್ತಾನೆ. ಆವಾಗ ಆಯಮ್ಮನ ಕೊಟ್ಟಾಗ ಏನಾಗುತ್ತೆ ಅಂದರೆ, ಅವರು ಒಂದು ಕಡೆ ಏನೋ ರೇಷನ್ ತೊಗೋಬೇಕು ಅಂತ ಹೋಗ್ತಾರೆ. ರೇಷನ್ ತೊಗೋಬೇಕು ಅಂತ ಹೋದಾಗ ಅಲ್ಲಿ ರೇಷನ್ ಎಲ್ಲ ಒಂದು 5-6 ಸಾವಿರ ರೂಪಾಯಿಗೆ ರೇಷನ್ ತೊಗೊತಾಳೆ. ಆವಾಗ ಆ ದುಡ್ಡು ಅಲ್ಲಿ ಕೊಡ್ತಾಳೆ. ಆವಾಗ ಅಲ್ಲಿಂದ ರೇಷನ್ ತೊಗೊಂಡಿರೋಯಪ್ಪ ಬರ್ತಾನೆ. ಸಂಜೆ ಆದಮೇಲೆ ತರಕಾರಿ ತೊಗೊಳೋದಕ್ಕೆ ಹೋಗ್ತಾನೆ. ಅಲ್ಲಿ ತರಕಾರಿ ತೊಗೊಳಕ್ಕೆ ಹೋದಾಗ ಅಲ್ಲಿ ಕೊಡ್ತಾನೆ ಆ ದುಡ್ಡು. ಆ ದುಡ್ಡು ಅಲ್ಲಿ ಕೊಟ್ಟಾಗ ಆತ ಆಮೇಲೆ ರೇಷನ್ನು ಅಪ್ಪ ಅಲ್ಲಿ ಕೊಟ್ಬಿಟ್ಟು ಬರ್ತಾನೆ. ಆಗ ಬಂದು ಈ ಮನೆ ತರಕಾರಿ ತೊಗೊಂಡಿರ್ತಾನಲ್ಲ ಆಯಪ್ಪ ಬಾಡಿಗೆ ಕಟ್ಟಬೇಕಾಗುತ್ತೆ, ಮನೆ ಬಾಡಿಗೆ. ಆಗ ಮನೆಗೆ ಬರ್ತಾನೆ, ಓನರ್ಗೆ ಬಾಡಿಗೆ ಕೊಡೋದಕ್ಕೆ ಹೋಗ್ತಾನೆ. ಆವಾಗ ಅವರು ಬ್ಯಾಂಕಲ್ಲಿ ಹಾಕ್ತಾರೆ ಓನರು. ಬ್ಯಾಂಕಲ್ಲಿ ಹಾಕಿದಾಗ ಆವಾಗ ಅವ್ರಿಗೆ ಕೋಟ ನೋಟ್ ಅಂತ ಗೊತ್ತಾಗುತ್ತೆ ಬ್ಯಾಂಕಲ್ಲಿ. ಇದೇನಿದು ಕೋಟ ನೋಟ ಕೊಟ್ಟಿದ್ದೀರಲ್ಲ ಸರ್, ಕೋಟ ನೋಟ್ ಸರ್ ಇದು ಅಂತ. ಇಲ್ಲ ಸರ್, ನಮ್ಮ ಮನೇಲಿ ಬಾಡಿಗೆಗಿದ್ದಾರೆ, ಅವ್ರು ಕೊಟ್ಟರು ಸರ್ ಅಂತ ಹೇಳ್ತಾರೆ. ಇಲ್ಲ ಸರ್, ಇದು ಕೋಟ ನೋಟು ಅಂತ ಹೇಳ್ತಾರೆ. ಆವಾಗ ಅವರು ಬ್ಯಾಂಕಲ್ಲಿ ಇಮ್ಡಿಯೇಟ್ಲಿ ಫೋನ್ ಮಾಡಿಬಿಡ್ತಾರೆ. ಫೋನ್ ಮಾಡಿಬಿಟ್ಟು ಕರೆಸ್ತಾರೆ, ಎಲ್ಲಿಂದ ಬಂತು, ಹೇಗೆ ಬಂತಪ್ಪ ಅಂತ. ಸರ್, ನಮ್ಮ ಮನೇಲಿ ಒಬ್ಬ ಹುಡುಗ ಬಾಡಿಗೆಗಿದ್ದ, ಆ ಹುಡುಗ ಕೊಟ್ಟ ಸರ್ ಅಂತಾರೆ. ಆಮೇಲೆ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದು ಕೇಳ್ತಾರೆ, ಎಲ್ಲಿಂದ ಬಂತಪ್ಪ ನಿನಗೆ ಕೋಟ ನೋಟು ಅಂತ ಕೇಳ್ತಾರೆ. ಸರ್, ನನ್ನ ಒಬ್ಬರು ರೇಷನ್ ತರಕಾರಿ ತೊಗೊಳಕ್ಕೆ ಬಂದಿದ್ದರು ನನ್ನ ಹತ್ರ, ಅವರು ಕೊಟ್ಟರು ಸರ್ ಅಂತ ಹೇಳ್ತಾರೆ. ಅವ್ರು ಯಾರಪ್ಪ, ಎಲ್ಲಿನವರಪ್ಪ, ಹೇಗಪ್ಪ ಅಂತ ಕೇಳ್ತಾನೆ. ಸರ್, ನನಗೆ ಯಾರು ಅಂತ ಗೊತ್ತಿಲ್ಲ ಸರ್, ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ, ಯಾರು ಅಂತ ಗೊತ್ತಿಲ್ಲ ಸರ್ ಅಂತಾನೆ. ಆವಾಗ CC camera ಇರುತ್ತಲ್ಲಿ, CC ಕ್ಯಾಮ್ರಾದಲ್ಲಿ ಫಿಕ್ಸ್ ಆಗಿರುತ್ತೆ. ಆಗ ನೋಡ್ತಾರೆ ತರಕಾರಿ ಯಾರು ತೊಗೊಂಡೋದ್ರು ಅಂತೇಳ್ಬಿಟ್ಟು. ಆವಾಗ ರೇಷನ್ ಅಂಗಡಿಯಪ್ಪ ತೊಗೊಂಡೋಗಿರ್ತಾನೆ. ಅಲ್ಲಿಗೆ ಬರ್ತಾರೆ. ಅಲ್ಲಿ ಕೇಳ್ತಾರೆ, ಯಾರು ಕೊಟ್ರಪ್ಪ ಅಂತ. ಸರ್, ನನಗೆ ಈ ಥರ ಒಬ್ಬ ಲೇಡಿ ಕೊಟ್ಟರು ಸರ್ ಅಂತ ಹೇಳ್ತಾನೆ. ಅವ್ರ ಮನೆ ಎಲ್ಲಿದೆ ಇಲ್ಲೇ ಸರ್, ಪಕ್ಕದ ರೋಡಲ್ಲಿ ಇರೋದು, ನಮ್ಗೆ ಗೊತ್ತಿರೋರೆ ಅವರು, ನಮ್ಮ ಹತ್ರ ರೇಷನ್ ತೊಗೊಳಕ್ಕೆ ಬಂದಿದ್ದು ಸರ್, ಅವ್ರು ಕೊಟ್ಟರು ಅಂತ ಹೇಳ್ತಾನೆ. ಅವ್ರ ಮನೆ ಹತ್ರನೂ ಹೋಗ್ತಾರೆ ಪೊಲೀಸರು. ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ಕೇಳ್ತಾರೆ, ಎಲ್ಲಿಂದ ಬಂತಮ್ಮ ಈ ದುಡ್ಡು ಅಂತ ಕೇಳ್ತಾರೆ. ಸರ್, ನನಗೆ ಬಟ್ಟೆ ಹೊಲಿತಾರೆ ಸರ್, ಅವರು ಬಟ್ಟೆ ಕೊಟ್ಟಿದ್ದೆ, ಅವ್ರು ಕೊಟ್ಟರು ಅಂತ ಹೇಳಿ. ಸರಿ ಅಂತ ಅಲ್ಲಿಗೂ ಹೋಗ್ತಾರೆ ಪೊಲೀಸರು. ಅವ್ರ ಕೆಲಸನೇ ಅಷ್ಟೇ ಅಲ್ವಾ, 100 ಜನದ ಹತ್ರ ಆದರೂ ಅವ್ರು ಹೋಗಿ ಅವ್ರ ಡ್ಯೂಟಿ ಅವ್ರ ಕರ್ತವ್ಯ ಮಾಡಲೇಬೇಕು. ಆಮೇಲೆ ಸರಿ ಅಂತೇಳ್ಬಿಟ್ಟು ಅಲ್ಲೂ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಎಲ್ಲಿಂದ ಬಂತಪ್ಪ, ಹೇಗೆ ಬಂತಿದ್ದು ಕೋಟ ನೋಟು ಅಂತೆಲ್ಲ ಕೇಳಿ ವಿಚಾರಿಸ್ತಾರೆ.
ಆಗ ವಿಚಾರಿಸ್ತಾರೆ, ಸರ್ ನಂಗೆ ರೋಡಲ್ಲಿ ಬಿದ್ದೋಗಿತ್ತು ಸರ್ ಅಂತ. ಏಯ್ ಸುಳ್ಳು ಹೇಳ್ಬೇಡ, ನಿಜ ಹೇಳೋ, ರೋಡಲ್ಲಿ ಹೆಂಗೋ ಬೀಳುತ್ತೆ ಹಾಗೆ ಹೀಗೆ ಅಂತೆಲ್ಲ ದಬಾಯಿಸ್ತಾರೆ. ಪಾಪ ದಬಾಯಿಸಿದ್ರು, ಸರ್ ನಿಜವಾಗ್ಲೂ ಸರ್ ನಮ್ಮ ತಾಯಿ ಆಣೆಗೂ ಸರ್ ರೋಡಲ್ಲಿ ಬರ್ತಾ ಇದ್ದೆ ಸರ್, ಬೆಳಗ್ಗೆನೇ ಬಿದ್ದಿತ್ತು ಸರ್ ಅಂತಾನೆ. ಎಲ್ಲಿ ಬಿದ್ದಿತ್ತು ನಡಿ ತೋರಿಸಿ ಅಂತ ಕರ್ಕೊಂಡೋಗ್ತಾರೆ. ಅಲ್ಲಿ ಬಿದ್ದಿರುತ್ತೆ. ಅಲ್ಲಿ ಒಂದು ದೊಡ್ಡ ಮನೆ ಇರುತ್ತೆ. ಆ ಮನೆಯಲ್ಲಿ ಎಲ್ಲಿ ಆ ಮನೆ ಹತ್ರ ಬಿದ್ದೋಗಿರುತ್ತೆ. ಆ ಮನೆಯೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಮನೆ ಒಳಗಡೆನೂ ಹೋಗುತ್ತೆ. ಒಂದು ಫ್ಯಾಮ್ಲಿ ಕೆಳಗಡೆ ಇರುತ್ತೆ, ಮೇಲೆ ಬ್ಯಾಚುಲರ್ಸ್ ಇರ್ತಾರೆ. ಸರಿ ಅಂತೇಳಿ ಮೇಲೆ ಬ್ಯಾಚುಲರ್ಸು ಅವರು ಬೇರೆ ಕಡೆಯಿಂದ ತೊಗೊಬರೋದು, ಒಂದು ಬಾಕ್ಸಲ್ಲಿ ತೊಗೊಂಬಂದ್ಬಿಡೋದು ಬೇರೆ ಕಡೆಯಿಂದ. ತೊಗೊಬಂದ್ಬಿಟ್ಟು ಅವರೆಲ್ಲ ಹಂಚ್ಕೊಬಿಡೋದು. ಹಂಚ್ಬಿಟ್ಟು ಈ ಥರ ಅಂಗಡಿಗಳ ಹತ್ರ ಅಲ್ಲಿ ಇಲ್ಲಿ ಸೇಲ್ ಮಾಡಿಬಿಡೋದು. ಈ ಥರ ಅವ್ರು ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಏನಿಲ್ಲ. ಆವಾಗ ಪೊಲೀಸರು ಹೋಗಿ ಹಿಡ್ದಾಕ್ಬಿಟ್ಟು ಏನೋ ಆವಾಗ ಇವರೇ ಈ ಥರ ಮಾಡ್ತಾಯಿರೋದು ಅಂತೇಳಿ ಖೋಟಾ ನೋಟ್ ಮಾಡ್ತಾಯಿರೋದು ಏನು ಹೇಗೆ ಎಲ್ಲಿಂದ ಬಂತಂತೆಲ್ಲ ಕಂಡುಹಿಡ್ದು ಆಮೇಲೆ ಅವರು ಪೊಲೀಸ್ಗೆ ಹಾಕ್ತಾರೆ, ಜೈಲ್ಗೆ ಹಾಕ್ತಾರೆ ಫ್ರೆಂಡ್ಸ್. ಆವಾಗ ನೋಡಿ ಒಂದು ನೋಟು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ನೋಡಿ ಫ್ರೆಂಡ್, ದುಡ್ಡು ಯಾವ ಥರ ಅಂತ. ರೇಷನ್ ಅಂಗಡಿಗೆ ಹೋಯ್ತು, ಬಟ್ಟೆ ಅಂಗಡಿಗೆ ಹೋಯ್ತು, ಟೈಲರ್ ಅಂಗಡಿಗೆ ಹೋಯ್ತು, ಎಲ್ಲದಕ್ಕೂ ಹೋಗಿ ಲಾಸ್ಟಿಗೆ ಪೊಲೀಸರು ಕಂಡುಹಿಡ್ದೇ ಬಿಟ್ಟರು. ಅವ್ರನ್ನ ಕರ್ಕೊಂಡೋಗಿ ಜೈಲ್ಗೆ ಹಾಕ್ತಾರೆ. ಮತ್ತು ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಅದಾಗುತ್ತೆ ಫ್ರೆಂಡ್. ನೋಡಿ, ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್.